1, 2, 3, let's go.
ನೋಡಪ್ಪ, ಇಲ್ಲೆಲ್ಲ ಬಂದಿರೋರು ಅಪ್ಪನ ಕಾಸು ತೀಟೆಗೆ ತೀರ್ಸ್ಕೊಳಕ್ ಬಂದಿರೋದು.
₹1000 ಕೊಟ್ಬಿಟ್ಟು ಬಂದಿದ್ದೀವಿ, ಏನೂ ಇಲ್ಲ, ವೇಸ್ಟ್ ಅಂದ್ರೆ ವೇಸ್ಟು. ನೀವು ಗೊರಿಲ್ಲಾ ಅವರ ಹೊಸ ಕಲರ್ನ ಲಾಂಚ್ ಮಾಡಿದ್ದಾರೆ, 10 ದಿನ ಆಗಿದೆ ಅಷ್ಟೇ ಈ ಕಲರ್ ಬಂದು. Hello ice, hi guys. ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಅಂದ್ರೆ, ನಿಮ್ಗೆ ಗೊತ್ತಿರೋ ಹಾಗೆ Royal Enfield influencer from long time. So ಅವಾಗ ಅವಾಗ ಯಾವ್ದಾದ್ರು ಇವೆಂಟ್ಸ್ ಇದೆ, ನಮ್ಮನ್ನೆಲ್ಲ ಕ್ಯಾಚ್ ಹಾಕೋತಾ ಇರ್ತಾರೆ. ಅವ್ರಿಗೂ ಬೆಳೆ ಬೇಯಿಸ್ಕೋಬೇಕು, ನಮಗೂ ಬೆಳೆ ಬೇಯಬೇಕು. ಸೊ ಇವತ್ತೊಂದು ಇವೆಂಟ್ಗೆ ಕ್ಯಾಚ್ ಹಾಕೊಂಡವ್ರೆ. ಗೊರಿಲ್ಲಾ ಹೊಸ ಗಾಡಿ ಲಾಂಚ್ ಆಯ್ತಲ್ವಾ, ಗೊರಿಲ್ಲಾ ಗಾಡಿದು ಆಕ್ಚುಲಿ ಒಂದು drag race ನಡೀತಿದೆ. ವ್ರೂಮ್ ಅಂತ ನೀವು ಕೇಳಿರ್ತೀರಾ. ನಾನು ಆಕ್ಚುಲಿ ವ್ರೂಮ್ ಇವೆಂಟ್ಸ್ ಗಳಿಗೆ ಹೋಗಿರ್ಲಿಲ್ಲ. ಬೇಸಿಕಲಿ ವ್ರೂಮ್ ಇವೆಂಟ್ಸ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, it is all about super bike and super cars. So ಈ ಸತಿ ಏನಾಗಿದೆ ಅಂತ ಹೇಳಿದ್ರೆ, Royal Enfeild ಅವರು ಎಕ್ಸ್ಕ್ಲೂಸಿವ್ ಗೊರಿಲ್ಲಾ ಅವ್ರ ಜೊತೆಗೆ drag race ಮತ್ತೆ ಇನ್ನೊಂದೇನೋ ರೇಸ್ ಮಾಡ್ತಾ ಇದ್ದಾರೆ. ಯಾವ್ದೇ ಹೆಸರು ಗೊತ್ತೈತೆ ಇಲ್ಲ?
ಕಾರ್ದು ಇದೆ ಅನ್ಸುತ್ತೆ.
ಇಲ್ಲ, ಕಾರ್ ಇಲ್ಲ, ಬೈಕ್ ಮಾತ್ರ. ಸೊ ಅಂದ್ರೆ Royal Enfeild ಅವ್ರದ್ದು ಇದೆ, ಅದು ಬಿಟ್ಟು ಬೇರೆಯವ್ರದ್ದು ಇದೆ.
ಓಕೆ ಓಕೆ.
ಲಾಸ್ಟ್ ಟೈಮು ಚೆನ್ನೈಯಲ್ಲಿ ಮಾಡಿದ್ರು, ಇವ್ರು ರೆಡ್ ಬುಲ್ ಜೊತೆ ಮಾಡಿದ್ರು ಇವೆಂಟ್. ಸೇಮ್ ಇವೆಂಟ್ ಇವಾಗ ಬೆಂಗಳೂರಲ್ಲಿ ನಡೀತಾ ಇದೆ, ಹೊಸೂರಲ್ಲಿ. ಸೊ ನಮ್ಗೆ Royal Enfeild ಅವ್ರ ಕಡೆಯಿಂದ ಒಂದು ಕರೆ ಬಂದಿದೆ, ಅದಕ್ಕೆ ಇವಾಗ ನಾನು ಪ್ಲಸ್ ಐಸು ಕರ್ಕೊಂಡು ಇವತ್ತು ಅವರೇ ಕ್ಯಾಬು ಬುಕ್ ಮಾಡಿದ್ದಾರೆ, ಬ್ರ್ಯಾಂಡ್ ಅವರೇನೆ. ಸೊ ಆಲ್ರೆಡಿ ತುಂಬಾ ಜನ ಇನ್ಫ್ಲೂಯೆನ್ಸರ್ಸ್ನ, ಆದ್ರೆ ಸ್ಪೆಷಲಿ ನಮ್ ಸೌತ್ ಅವರೇ ಬೇಕು, ಯಾಕಂದ್ರೆ ಇದು ಬೆಂಗಳೂರಲ್ಲಿ ನಡೀತಾ ಇರೋ ಇವೆಂಟ್ ಇಂದ kannada ಕ್ರಿಯೇಟರ್ಸ್ಗಳನ್ನೇ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಿ ಕರೆದಿದ್ದಾರೆ. ಸೊ ಎಸ್ ಯೂಶಲ್, ನನ್ನ ಕರ್ದಿಲ್ಲ ಅಂದ್ರೆ ಹೆಂಗೆ ಹೇಳಿ, ಆರಿ ಅವರು ಮಕದ ಮೇಲೆ ಹೊಡೆದ್ ಬಿಡಲ್ವಾ?
ಕನ್ನಡದ ಮೊಟ್ಟಲ ಏನೋ ಮೋಟೋ ವ್ಲಾಗರ್.
ಮೊಟ್ಟ ಮೊದಲ ಫೀಮೇಲ್ ಮೋಟೋ ವ್ಲಾಗರ್ನ ಕರ್ದಿಲ್ಲ ಅಂದ್ರೆ ಆರಿ ಅವ್ರಿಗೆ. ಬನ್ನಿ, ಡ್ರ್ಯಾಗ್ ಇವೆಂಟ್ಗೆ ಫಸ್ಟ್ ಟೈಮ್ ನಾನು ಹೋಗ್ತಿರೋದು, ಎಕ್ಸ್ಪೀರಿಯನ್ಸ್ ಮಾಡೋಣ. Vroom drag meet 12th edition ಇವತ್ತು ನಾವು ಬಂದಿರೋದು. ಓಕೆ, ಸೊ ಯಾವ್ದು ತಂಜೇನಾ ತನೀಜಾ ಏರೋಡ್ರಮ್, ಲೈಕ್ ನಮ್ ಜಕೂರ್ ಇದೆಯಲ್ಲ ಆ ಥರ.
ತನೇಜ.
ಸೊ ನೋಡಿ ಇಲ್ಲಿ aeroplane vroom drag event ನಡೀತಾ ಇದೆ. What the hell, ಎಲ್ಲಿಂದ ಬರ್ತಾ ಇದೆ ಸೌಂಡ್ ಅದು? ಫಕ್, ಅಲ್ಲಿ
ಗಾಡಿ ಸೌಂಡ್
ಕಾರ್ ಅನ್ಸುತ್ತೆ ಮೇ ಬಿ ಅದು.
ಟೇಕ್ ಆಫ್ ಆಗುತ್ತೆ, ಟೇಕ್ ಆಫ್ ಆಗುತ್ತೆ ಅಂತ ಇಲ್ಲಿ ಅಲ್ಲಿ ನೋಡ್ತಾ ಇದ್ದೀನಿ ನಾನು.
ಯಾ ಟೇಕ್ ಆಫ್ ಆಗುತ್ತೆ, ಫ್ಲೈಟ್ ಅಲ್ಲ ಅದು.
ಸೌಂಡ್ ಆಗಿತ್ತು.
ಓಕೆ, ಸ್ಕ್ರೂಟಿನಿ. ಏನ್ ಗುರು ಇದು, ಜಾಲಿ ಎಲ್ಲ ಜಾಲಿ. ಇಂಡಿಗೋ ಅದು, ಇಂಡಿಗೋ ನಿಂತಿರೋದು, ಏರ್ ಇಂಡಿಯಾ ಇಂಡಿಗೋ. ಓಕೆ ನೋಡಿ ಗೈಸ್, ಕಾರು. ಹೋಲಿ ಫಾಕ್, Royal Enfield ಅಲ್ಲಿದೆ ಮುಂದೆ. ನ್ಯೂ ಗೊರಿಲ್ಲಾ ಅವರ ಹೊಸ ಕಲರ್ನ ಲಾಂಚ್ ಮಾಡಿದ್ದಾರೆ. 10 ದಿನ ಆಗಿದೆ ಅಷ್ಟೇ ಈ ಕಲರ್ ಬಂದು. ಸೊ ಇದು Guerrilla 450 ಅವರ ಕಲರ್, ಗ್ರೇ ಕಲರ್, ಸಖತ್ತಾಗಿದೆ. ಸೊ ಇಲ್ಲಿ ಕಂಪ್ಲೀಟ್ ಆಗಿ ನಮಗೆ ಈವೆಂಟ್ಸ್ ನಡೀತಾ ಇದ್ದಿದ್ದು. ಬಟ್ ನಾನು ಐಶು ಸ್ವಲ್ಪ ಲೇಟಾಗಿ ಬಂದ್ವಿ ಲಾಸ್ಟ್ ಬ್ಯಾಚು. ಸೊ ಹಾಗಾಗಿ ನಾವು ಡ್ರ್ಯಾಗ್ ಮಾಡೋಕ್ಕಾಗ್ತಿಲ್ಲ. ಸೊ ಮಜಾ ಮಾಡೋಣ ಬನ್ನಿ. ವ್ರೂಮ್ ಇವೆಂಟಲ್ಲಿ ಬರೀ ಆರಿ ಮಾತ್ರ ಅಲ್ಲ, there are lot of super cars happening. ಎಲ್ಲಾನು ನೋಡೋಣ, ಎಲ್ಲಾನು ಎಂಜಾಯ್ ಮಾಡೋಣ. ಸೊ ಪ್ರಾಬಬ್ಲಿ ಇವ್ರು ಇವಾಗ ಇಲ್ಲೊಂದು ಡ್ರಿಲ್ ಹಾಕ್ಬೋದು. ಮಜಾ ಮಾಡೋಣ ಬನ್ನಿ.
Come on to the start line, please. Come on to the start line. Let's start the proceedings.
Full ಮೋಡ, ಯಾವ ಮೂಮೆಂಟ್ ಆದ್ರೂ ಮಳೆ ಬರ್ಬೋದು. ಅದಕ್ಕೆ ಫಸ್ಟ್ ಕಂಟೆಂಟ್ ಮಾಡ್ಕೊಂಬಿಡೋಣ. So let's go. ಈ ಕಡೆ ರೇಸ್ ನಡೀತಾ ಇದೆ, ಎಲ್ಲ ನೋಡೋಣ. ಕಾರ್ಗಳು ಮಾತ್ರ ಎಲ್ಲ ಮಾಡಿಫೈಡ್ ಗಾಡಿಗಳು.
ಸಖತ್ತಾಗಿದೆ ಅಲ್ಲ?
ಇಲ್ಲಿ ಮಿನಿ ಕೂಪರ್, ಮಿನಿ ಕೂಪರ್ ಹೆಂಗೈತ್ ನೋಡಿ. ಎಲ್ಲ ಏನ್ ಮಾಡಿದಾರೆ ಗೊತ್ತಾ, ಎಲ್ಲ ಮಾಡಿಫೈ ಮಾಡ್ಕೊಬಿಟ್ಟವ್ರೆ ಗಾಡಿಗಳನ್ನ. ಸೊ ಆ ಕಡೆ ಇನ್ನೂ ಕ್ರೇಜಿ ಆಗಿದಾವೆ, ಎಲ್ಲ ನೋಡೋಣ. ಗುರು ಪೊಲೀಸರು ಎಲ್ಲಾರ್ನು ಎತ್ತಂಗಡಿ ಮಾಡ ಹಾಕಿದ್ರು ನೋಡಿ. ಎಲ್ಲ ರೇಸ್ ಎಲ್ಲ ಪೊಲೀಸ್ ಓಡಿಸ್ತವ್ರೆ ಇಲ್ಲಿಂದ ಬಂದ್ರು ಪೊಲೀಸು. ಎಲ್ಲ ಸೂಪರ್ ಬೈಕ್ಗಳು, ಸೂಪರ್ ಕಾರ್ಗಳು, ಪೊಲೀಸು ಓಡಿಸ್ತಾ ಇರೋದು ಎಲ್ಲಾರ್ನು. ಹೆಂಗಿರ್ತವಳ ಸೂಪರ್ ಕಾರ್ಸ್ಗಳು.
4 to 6 slot ಏನ್ ನಡೀತಾ ಇದೆ?
ಇದು ಟ್ರೈನಿಂಗ್ ಕೊಟ್ಟು ಡ್ರ್ಯಾಗ್ ಮಾಡಿಸ್ಬೇಕಿತ್ತು, ಪೊಲೀಸು ಓಡಿಸ್ತಾ ಇರೋದು ಇವಾಗ.
No, where is, what is happening 4 to 6 ನಾವು?
ಅಲ್ಲೋಯ್ತಲ್ಲ 4 to 6 ಗಾಡಿ ಇದಿತ್ತು ರೇಸು.
ಆಯ್ತು, ಎಲ್ಲಿ?
ಮಾಡ್ತಾ ಇಲ್ಲ, ಕ್ಯಾನ್ಸಲ್ ಆಯ್ತು. ಪೊಲೀಸ್ ಓಡಿಸ್ತಿಲ್ವಾ ಅಲ್ಲಿ?
What the hell?
ಹಾ, ಸೌಂಡು
All vehicles except for number
ನೋಡಿ, ಎಲ್ಲಾರನು ಎತ್ತಂಗಡಿ ಮಾಡ್ಸಾಕಿದ್ರು.
bike number
ಎಲ್ಲ ಬಿರುಗಾಳಿ ಎದ್ಬಿಡ್ತು ನೋಡಿ ಆ ಕಡೆ, ಸಾಕಾತಾಗ ಬಿರುಗಾಳಿ ಎದ್ದೇಳ್ತು. ಓ ಕತೆ ಜೀವನ ಆಯ್ತಿದು.
Sir को बुला लेंगे सर।
ಅಲ್ಲಿ ನೋಡಿ, ಏನ್ ಗುರು ಇದು, ಒಂದ್ ಕಡೆ ಪೊಲೀಸ್ ಓಡಿಸ್ತಾರೆ, ಒಂದ್ ಕಡೆ ಬಿರುಗಾಳಿ ಎದ್ದೇಳ್ತಿ ಈ ಕಡೆ.
1, 2, 3, let's go. Sexy. Let's go.
ನೋಡಪ್ಪ, ಇಲ್ಲೆಲ್ಲ ಬಂದಿರೋರು ಅಪ್ಪನ್ ಕಾಸು ತೀಟೆಗೆ ತೀರ್ಸ್ಕೊಳಕ್ ಬಂದಿರೋದು, ಅರ್ಥ ಆಯ್ತಾ? ನಮ್ದೆಲ್ಲ ದುಡಿಯೋದೆಲ್ಲ ಸ್ಯಾಲ್ರಿಲಿ ಬದುಕೋರು ಯಾರು ಹಿಂಗ್ ಬಂದ್ ಮಾಡಕ್ಕಾಗತ್ತಾ? ಇಂಜಿನ್ ಹಾಳು ಮಾಡ್ಕೊಂಡು ಎಲ್ಲ ಕ್ರೇಜಿಗೆ ಸರಿ, ಬಟ್ ಅಷ್ಟೇ ಖರ್ಚು, ಎಂಜಿನ್ ಖರ್ಚು ಎಲ್ಲ ಇದೆ. ನೋಡಪ್ಪ, ಏನೋ ಎಕ್ಸ್ಟ್ರಾ ಕಾಸಿದ್ರೆ ಅದೇ ಅಪ್ಪನ್ ಕಾಸು.
ಅಪ್ಪನ್ ಕಾಸಲ್ಲಿ ಶೋಕಿ ಮಾಡೋರಿದೆ ವಿ ರೂಮ್ ಈವೆಂಟ್ಗೆ ಬನ್ನಿ.
ಬನ್ನಿ.
ನಮ್ ಕಾಸಲ್ಲಿ ಬಗ್ಸಿ ನಾವು ಗಾಡಿ ತಗೊಂಡಿದೀವಿ ಅಂದ್ರೆ ಈವೆಂಟ್ಗೆಲ್ಲ ಬರಬೇಡಿ, because ಇದು ಜೆನ್ ಸಿ ಜನರೇಷನ್ಗೆ ಸಂಬಂಧಪಟ್ಟಿರೋದು. ರೇಸಿಂಗು, ಡ್ರಿಫ್ಟಿಂಗು, ಸೌಂಡು, ಬ್ಲಾಸ್ಟಿಂಗು ಎಲ್ಲ ನಮ್ಮಂತವ್ರಿಗೆ ಆಗಲ್ಲ. ಎಲ್ಲ ಹೈ ಎಂಡ್ ಶೋಕಿ ಲಾಲಾಗಳಿಗೆ ಇದು ಪರ್ಫೆಕ್ಟ್ ಜಾಗ. ಐಸು ಕರೆಕ್ಟಾಗಿ ಹೇಳಿದಾಳೆ. ಕಲರ್ ಸಖತ್ತಾಗಿ ಮಾಡಿಫೈ ಮಾಡಿದಾನೆ ಅಲ್ಲ?
ಮೈ ಗಾಡ್, ರಾಮ ಗ್ರೀನು.
ರಮಾ ಗ್ರೀನು, ಇದು ಫುಲ್ ಗ್ರೀನು, ಅದು ಹೋಂಡಾದು ಯಾವ್ದದು. ಸಖತ್ತ ಕಲರ್ ಮಾತ್ರ ಬೊಂಬಟಾಗಿ ತೆಗ್ದಿದ್ದಾನೆ. F1 motors ಅಂತ ಯಾವ್ದೋ ಫುಲ್ ಮಾಡಿಫೈಡ್ ಮಸ್ತಾಗಿ ಮಾಡಿದ್ದಾರೆ. ಕಲರ್ ಮಸ್ತಾಗಿದೆ. ಹರ್ಷ ಬಂದಿದ್ದಾನೆ, ಸಾಕ್ಷಿ ಬಂದಿದ್ದಾಳೆ, ರಾಜು ಅವ್ರು ಬಂದಿದ್ದಾರೆ, ವರುಣ್ ಅವ್ರು ಬಂದಿದ್ದಾರೆ. ಆದ್ರೆ ನಂದು ಒಂದು ಫೋಟೋ ಶೂಟ್ ಮಾತ್ರ ಮಾಡ್ಕೊಡ್ಲಿಲ್ಲ. ಯಪ್ಪ, ಮಕ ನೋಡ್ಕೊಳ್ಳಿ ನೀಟಾಗಿ. ಸೊ ರೂಮಲ್ಲಿ superbikes ಇರೋದ್ರಿಂದ ಸೊ ನಮ್ ಸಾಕ್ಷಿದು, ಹರ್ಷಂದು ಎಲ್ಲ ಗಾಡಿಗಳು ಬಂದಿದ್ದಾವೆ.
ಅಲ್ಲ ನೋಡಿ ಫ್ರೆಂಡ್ಸ್, ಕಂಟೆಂಟ್ಗೋಸ್ಕರ ಒಂದು ಫೋಟೋಗ್ರಾಫರ್ ಒಬ್ರು ಅದರಿಂದ ತಿನ್ನೋರ್ನ ಏನೇನೋ ಇಲ್ಲ ಅದು ಇದು ಅಂತ ಏನೇನೋ ಹೇಳ್ತಾರೆ.
ಏನೇನೋ ಅದು ಇದು ಅಂತ ಹೇಳಿಲ್ಲ ನಾನು. ನಂದೊಂದು ಫೋಟೋ ಶೂಟ್ ಮಾಡ್ಕೊಡಿ ಅಂತ ಕೇಳಿ ಎಷ್ಟು ದಿನ ಆಯ್ತು ನಾನು ಅಪ್ಸ್ಕೊಂಡಾಗವ್ರೆ.
ಎಷ್ಟು ಫೋಟೋ ಶೂಟ್ ಮಾಡ್ಕೊಟ್ಟಿಲ್ಲ, ಎಷ್ಟು ಫೋಟೋ ಶೂಟ್ ಮಾಡ್ಕೊಟ್ಟಿಲ್ಲ ನೀವೇ. ಫುಲ್ ಡೇಟ್ಸ್ ನಿಮ್ದು ಕ್ಯಾಲೆಂಡರೇ ಬುಕ್ ಆಗ್ಬಿಟ್ಟಿದೆ 2029 ತನಕ.
ಓ, ನಾನೇನ್ ಸೆಲೆಬ್ರಿಟಿ?
29 ತನಕ ಕ್ಯಾಲೆಂಡರ್ ಬುಕ್ ಮಾಡ್ಕೊಂಡಿದ್ದೆ.
ಓಹೋ
ನೀವು ಸುಮ್ಮನಿರಿ ಅಲ್ಲಿ ನೀವು.
ಫೋಟೋ ಶೂಟ್ ಮಾಡಿದ್ರು ಫೋಟೋಸ್ ಬರ್ಬೇಕಲ್ಲ.
ಓ, ಅದು ಇದೆಯಾ ಮ್ಯಾಟ್ರು? ಇಲ್ಲೊಂದು ಕಂಟೆಂಟ್ ಸಿಕ್ತು ನನಗೆ ವರುಣ್ದು.
ನಾನು ನಿಮ್ಗೆ ಇನ್ಸ್ಟಾಗ್ರಾಮ್ ಮೆಸೇಜ್ ತೋರಿಸ್ತೀನಿ. Hello, hi Varun, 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 are you there?
ನೋಡಿ ನೋಡಿ ಫ್ರೆಂಡ್ಸ್, ಕಂಟೆಂಟ್ಗೋಸ್ಕರ ಈ ತರ ಎಲ್ಲ ನಮ್ಮನ್ನ ಮಿಸ್ಯೂಸ್ ಮಾಡ್ಕೋಬಾರ್ದು,
Please send me my photos. Varun, Varun.
ಮಿಸ್ಯೂಸ್ ಮಾಡ್ಕಂತಿಲ್ಲ, ಮಿಸ್ಯೂಸ್ ಮಾಡ್ಕಂತಿಲ್ಲ.
ಮಿಸ್ಯೂಸ್ ಎಲ್ಲ ಮಾಡ್ಕೋಬಾರ್ದು.
ಫ್ಯಾಕ್ಟ್.
ಇನ್ನೊಂದು ಥಿಂಗ್ ಏನಂದ್ರೆ, ನಾವು 1000 ರುಪೀಸ್ ಕೊಟ್ಬಿಟ್ಟು ಬಂದಿದ್ದೀವಿ, ಏನೂ ಇಲ್ಲ, ವೇಸ್ಟ್ ಅಂದ್ರೆ ವೇಸ್ಟು ಲಿಟ್ರಲಿ. ಈಗ 3 ತಿಂಗಳು ಮುಂಚೆ ಬಂದಾಗ 750 ರುಪೀಸು, ಈಗ 1000 ರುಪೀಸು. ಜಸ್ಟ್ ಲೂಟಿ ಮಾಡ್ತಾ ಇದ್ದಾರೆ ಅಷ್ಟೇ, ಏನೂ ಇಲ್ಲ.
ಇಲ್ಲ, ಈಚೆ ನಿಂತ್ಕೊಂಡು ನೋಡಿಲ್ಲ.
ಒಳಗ್ ತರೋಕ್ಕೂ ಬಿಡ್ತಾ ಇಲ್ಲ ಗಾಡಿ. ಗಾಡಿನ ಒಳಗ್ ಬಿಟ್ಬಿಟ್ಟು ಪೊಲೀಸನ್ ಕರೀತಾರೆ, ಬನ್ನಿ ಕರ್ಕೊಂಡೋಗಿ ಗಾಡಿನ.
ಫೈನ್ ಹಾಕಿ ಅಂತ ಅಲ್ಲೂ ಸ್ವಲ್ಪ ದುಡ್ಡು ಹೊಡಿಯಕ್ಕೆ.
ಅಲ್ಲೂ ದುಡ್ಡು ಹೊಡಿಯೋಕೆ, ಎಲ್ಲದ್ರಲ್ಲೂ ದುಡ್ಡು ಇಲ್ಲ. Literally waste, 1000 rupees utter waste. ಬರ್ಲೇಬೇಡಿ next
guys, ನಾನು ಫಸ್ಟ್ ಟೈಮ್ ಬಂದಿರೋದು, ಬಟ್ ಆರಿಯಿಂದ ಬಂದಿದ್ದೀನಿ.
ಫ್ರೀ ಓಕೆ.
ಅಯ್ಯ ಬುಜಾನ ಯಾವ ಲೆವೆಲ್ಗೆ ಮಾಡಿಫೈ ಮಾಡಿದ್ದಾರೆ ನೋಡಿ ಅಲ್ಲಿ. ಫುಲ್ ಈಗಲ್ಲು, ಫುಲ್ ಈಗಲ್ ಮಸ್ತಾಗಿ ಮಾಡಿಸಿದ್ದಾರೆ. ಫುಲ್ ಈಗಲ್ಲು ಸ್ಟಿಕ್ಕರಿಂಗ್ ಬ್ರೋ, ಅದು ಸ್ಟಿಕ್ಕರ್ ಅಲ್ವಾ ಅದು? ಸ್ಪ್ರೇ.
ಹೆಲ್ಮೆಟ್ಸ್ ಎಲ್ಲ ಪೇಂಟ್ ಮಾಡ್ತಾರಲ್ಲ.
ಸಖತ್ತಾಗಿದೆ ಅಲ್ಲ? ಆದ್ರೆ ಸಿಟಿಲೆಲ್ಲ ಓಡಿಸ್ಬಿಡು ನೀನು. ನಮ್ಮ ಹಿಮಾಲಯನೇ ಹಯಬುಜಾನ.
ಈಗೆಲ್ಲ
ಸೊ ಸೌಂಡ್ ಕೇಳಿಸ್ಕೊಳ್ಳಿ ಒಂದ್ಸಲ ಓಲಿ. ಬರ್ತಾನೆ ಅವ್ನು ಮತ್ತೆ.
ಚೆನ್ನಾಗಿ ನಿಲ್ಸಿದಾರಲ್ಲ.
ಆರಿ ಅವ್ರದ್ದು drag race. ಓ, ಅಲ್ಲಿಂದ ಶುರು ಮಾಡಿರೋದು ಅವರು, ಇಲ್ಲಿಗೆ ಎಂಡ್ ಮಾಡಿದ್ರು. ಇದು drag race ನಡೀತಾಯ್ತು. ಫುಲ್ ಮೋಡ ಆಯ್ತು, ಇವಾಗ ಮಳೆನೇ ಇಲ್ದಂಗ ಆಯ್ತು. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಬೆಂಕಿ ಎಲ್ಲ ಬರ್ಸ್ಕೊಂಡು. Royal Enfield drag race ನಡೀತಿದೆ. ನಾವು ಲೇಟಾಗಿ ಬಂದ್ವಿ, ಇಲ್ಲಾಂದ್ರೆ ನಾನು ಪಾರ್ಟಿಸಿಪೇಟ್ ಮಾಡ್ಬೋದಿತ್ತು. ಬಟ್ ಲೇಟ್ ಆಗಿದ್ದ ಕಾರಣ ಈಗ ನನಗೆ ಚಾನ್ಸ್ ಸಿಕ್ಲಿಲ್ಲ. ನಮ್ಮ ಗಣೇಶ ಮಾಡ್ದ ನೋಡಿ, ಇವಾಗ ಇಲ್ಲೂ ಮಾಡ್ತಾ ಇದ್ದಾರೆ. Let's see. ಅವ್ರಿಬ್ರದ್ದು ಹೆಲ್ಮೆಟ್ ನೋಡು, ಒಂದೇ ಥರ ಇದೆ. ಅಯ್ಯೋ, ಅವನು ಹೋಗೋಷ್ಟೊತ್ತಿಗೆ ಇವನು ಇಲ್ಲೇ ಸ್ಟಾಪೇ ಆಗೋದ ಇವನು. ಬಟ್ ಅವನೇ ಮುಂದೆ ಹೋದ? ಇಲ್ಲ, ಸೇಮ್ ಇದ್ದಾರೆ ಇಬ್ರು. ಕಾರ್ ಏನ್ ಗುರು ಹಿಂಗ್ ಮಾಡಿಫೈ ಮಾಡಿದ್ದಾರೆ, HR ಗಾಡಿ ಕ್ರೇಜಿ ಮಾತ್ರ. ಇಲ್ಲಿ ನೋಡಿ, ಇಲ್ಲಿ ಫುಲ್ ಎಲ್ಲ ನೇಕೆಡ್ ಎಲ್ಲ ಕಾಣಿಸುತ್ತೆ, ಇಂಜಿನ್ ಗಿಂಜಿನ್ ಎಲ್ಲ ಸಖತ್ತಾಗಿ ಮಾಡಿ ಸಿಕ್ಕವ್ರೆ. ಹಾ, ನೆಕ್ಸ್ಟ್ ಲೆವೆಲ್. ಲ್ಯಾಂಬರ್ಗಿನಿ ಇದು, ಲ್ಯಾಂಬರ್ಗಿನಿ ಅಲ್ಲ, ಕೋಟಿ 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 ಕೊಟ್ಬಿಟ್ಟು ಕಾರ್ನ ಈ ಥರ ಮಾಡಿಫೈ ಮಾಡಿಸಿದ್ರೆ ಇದಕ್ಕೆ ಇನ್ನೆಷ್ಟು ಕೋಟಿ. ಅಲ್ಲಿ ನೋಡಿ ವೀಲ್ಸು. ಓ ಕ್ರೇಜಿ ಬ್ರೋ, ಸಖತ್ತಾಗಿದೆ ಅನ್ಕೊಳ್ಳಿ. ಲ್ಯಾಂಬರ್ಗಿನಿ ಈ ಲೆವೆಲ್ ಮಾಡಿಫೈ ರೂಮ್ ಇಷ್ಟೇನೆ. ನಾವು ಲೇಟಾಗಿ ಬಂದ್ವಿ, ಇಲ್ಲಾಂದರೆ ನಾವು ಡ್ರ್ಯಾಗ್ ರೇಸಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದಿತ್ತು. ನೇಮ್ ಆಲ್ರೆಡಿ ಕೊಟ್ಟಿದ್ರು, ಬಟ್ ನಾವು ಬಂದಿದ್ದು ಲೇಟ್ ಆಯಿತು. ಸೊ ಅಲ್ಲಿ ನೋಡಿ ಅವಳನ್ನ ಅಲ್ಲಿ ಮೇಲೆ ನಿಂತ್ಕೊಂಡು ನೋಡ್ತಾ ಇರೋದು ಈವೆಂಟ್ನ. ಸೊ ಏನಂದರೆ ಇದು ಫುಲ್ಲು ಜಿಂಚಾಕು, ಸರಿನಾ? ಆ್ಯಕ್ಚುಲಿ 1000 ರೂಪಾಯಿ ಅಂತ ಟಿಕೆಟು, ನಮಗೆ ಗೊತ್ತಿಲ್ಲ, ನಮ್ಗೆ ಆರಿಯಿಂದ ಬಂದಿರೋದು ನಾವು. ಸೊ ಸಾಕ್ಷಿ ಮತ್ತು ಹರ್ಷ ಬಂದ್ರಲ್ಲ, ಅವ್ರು ಹೇಳಿದ 1000 ರುಪೀಸು ವೇಸ್ಟು, ಏನೂ ಇಲ್ಲ, ಚೆನ್ನಾಗಿಲ್ಲ, ಎಲ್ಲರನ್ನೂ ಓಡಿಸಿದ್ರು. ಆಮೇಲೆ ರೇವ್ ಮಾಡಿದೆ, ಪೊಲೀಸೆಲ್ಲ ಬಂದಾಕ್ಬಿಟ್ರು ಫುಲ್ಲು, ಎಲ್ಲ ಕಾರು ಬೈಕ್ ಎಲ್ಲರನ್ನೂ ಆಚೆ ಹಾಕಿದ್ರು. ಸೊ ಏನಂದರೆ ನೋಡ್ಕೊಂಬನ್ನಿ. ನಾನು ಫಸ್ಟ್ ಟೈಮ್ ಬಂದಿದ್ದು ಈವೆಂಟ್ಗೆ, ನಾನು ನೋಡ್ತಾ ಇದ್ದೆ, ಬಟ್ ಫಸ್ಟ್ ಟೈಮ್ ಅಟೆಂಡ್ ಮಾಡಿರೋದು. ಒಂದು ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಆಮೇಲೆ ಡಿಫ್ರೆಂಟ್ ಟೈಪ್ಸ್ ಆಫ್ ಬೈಕ್ಸ್ನ cars ನ ನೋಡೋದಕ್ಕಾಯ್ತು, ನಿಮಗೆ ಕಂಟೆಂಟ್ ಸಿಕ್ತು, ಅದು ಇಂಪಾರ್ಟೆಂಟು.
ಸೊ ಇಲ್ಲಿ ನಾವು ಆರಿ ಅವ್ರದ್ದು drag race ನೋಡಿದ್ವಿ. Drag race ಮಾಡಿಸ್ತಾ ಇದ್ದು ಗೊರಿಲಾದಲ್ಲಿ, ಚೆನ್ನಾಗಿತ್ತು. ಸೊ ಎಕ್ಸ್ಕ್ಲೂಸಿವ್ ಆರಿ ಅವ್ರದ್ದು ಇತ್ತು, ಬೇರೆ superbikes ಇತ್ತು, ಬೇರೆ ಎಲ್ಲಾನು ಇತ್ತು. ಸೊ ವೈಂಡ್ ಅಪ್ ಆಯಿತು. ಸೊ ಇನ್ನೊಂದು ಸ್ವಲ್ಪ ಹೊತ್ತು ನಾವು ಕೂಡ ಹೊರಡ್ತಾ ಇದ್ದೀವಿ. ಸೊ ಹೆಂಗಿರುತ್ತೆ ಅಂತ ಹೇಳಿ ಒಂದು ಎಕ್ಸ್ಪೀರಿಯನ್ಸ್ ತೋರಿಸಿದ್ದೀನಿ, ಏನೆಲ್ಲ ಇರುತ್ತೆ ಅಂತ ತೋರಿಸಿದ್ದೀನಿ. Hope you enjoy the Vroom. Next ಎಡಿಷನಲ್ಲಿ ಸಿಗೋಣ. ಹೆಂಗಿತ್ತು ಐಸು?
ತುಂಬಾ ಚೆನ್ನಾಗಿತ್ತು. Very good experience, new experience. Next time ಪಕ್ಕಾ ಪಾರ್ಟಿಸಿಪೇಟ್ ಮಾಡ್ತಾ ಇದೀವಿ ನಾವಿಬ್ರು.
ಎಸ್, ಅದು ಬೇಗ ಬರಬೇಕು, ಇವಳೇ ಲೇಟ್ ಮಾಡಿದ್ದು, ನಾನಲ್ಲ.
Sorry, sorry for that.
Next Vroom ಎಡಿಷನಲ್ಲಿ ಆರಿ ಜೊತೆ ನಾವು ಪಾರ್ಟಿಸಿಪೇಟ್ ಮಾಡೋಣ, ಏನಂತೀರಾ? ಹೆಂಗ ಅನಿಸ್ತು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ಬಾಯ್ ಬಾಯ್.